ನಾಳೆ ಡಿಸೆಂಬರ್ ಇಪ್ಪತ್ನಾಲ್ಕನೆಯ ತಾರೀಕು ಭಾನುವಾರದ ದಿನ ವಿಶೇಷವಾದ hanumad vratha ಬಂದಿದೆ. ನಾಳೆ ಈ ಒಂದು ಎಲೆಯಿಂದ ಈ ಸಣ್ಣ ಕೆಲಸವನ್ನ ಮಾಡಿದರೆ ನಿಮ್ಮ ಜೀವನ ಬದಲಾಗುತ್ತೆ. ಆಂಜನೇಯನ ಸಂಪೂರ್ಣ ಅನುಗ್ರಹದಿಂದ ಶತ್ರುಕಾಟ, ಕೆಟ್ಟ ಕಣ್ಣುಗಳ ದೃಷ್ಟಿ, ನಕಾರಾತ್ಮಕ ಶಕ್ತಿಗಳಿಂದ ಆಗುವಂತಹ ತೊಂದರೆಗಳು, ಹಣದ ಸಂಕಷ್ಟ, ಅನಾರೋಗ್ಯಗಳು ದೂರವಾಗಿ ನೆಮ್ಮದಿಯ ಜೀವನ ಆರಂಭವಾಗುತ್ತೆ. ನಾಳೆ ಯಾವ ವಿಧವಾಗಿ ಆಂಜನೇಯ ಸ್ವಾಮಿಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಹೇಗೆ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವೇನು ನಮ್ಮ Degula Darshana Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಮಾರ್ಗಶಿರ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ತ್ರಯೋದಶಿ ತಿಥಿಯನ್ನು hanumad vratha ಎಂದು ಆಚರಿಸಲಾಗುತ್ತೆ. ಈ ದಿನ ಏಕೆ ಹನುಮದ್ ವ್ರತವನ್ನು ಆಚರಿಸಬೇಕು ಅಂತ ನೋಡೋದಾದ್ರೆ, ಈ ದಿನವೇ ಅಶೋಕವನದಲ್ಲಿ ಸೀತಾಮಾತೆಯನ್ನು ಸಾಕ್ಷಾತ್ ಶ್ರೀ ಆಂಜನೇಯ ಸ್ವಾಮಿಯು ಭೇಟಿ ಮಾಡಿದ. ಆದ್ದರಿಂದ ಈ ದಿನವೇ ಮಾರ್ಗಶಿರ ಶುಕ್ಲ ತ್ರಯೋದಶಿ ದಿನವನ್ನೇ hanumad vratha ಎಂದು ಆಚರಿಸಲಾಗುತ್ತೆ. ಸಾಮಾನ್ಯವಾಗಿ ಆಂಜನೇಯ ಸ್ವಾಮಿಯನ್ನ ಪೂಜಿಸುವುದು ಬೇರೆ, ಆದರೆ ಹನುಮದ್ ವ್ರತದ ದಿನ ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದು ಬೇರೆ ರೀತಿಯಾಗಿರುತ್ತೆ. ಹನುಮದ್ ವ್ರತದ ದಿನ ಬಾಳೆ ಗಿಡದ ಮುಂದೆ ಆಂಜನೇಯ ಸ್ವಾಮಿಯನ್ನು ಪೂಜಿಸಿದರೆ ಆಂಜನೇಯನ ವಿಶೇಷ ರಕ್ಷಣೆ ನಿಮ್ಮ ಇಡೀ ಕುಟುಂಬದ ಮೇಲೆ ಇರುತ್ತೆ. ಇದರಿಂದ ವರ್ಷಪೂರ್ತಿ ಯಾವುದೇ ರೀತಿಯಾದಂತಹ ಸಂಕಷ್ಟಗಳು ಆ ಕುಟುಂಬಕ್ಕೆ ಎದುರಾಗುವುದಿಲ್ಲ. ಅಂದುಕೊಂಡಂತಹ ಕೆಲಸಗಳು ವಿಘ್ನಗಳು ಇಲ್ಲದೆ ನಡೆಯುತ್ತೆ. ಅಕಸ್ಮಾತಾಗಿ ಬಾಳೆ ಗಿಡ ಮನೆಯ ಬಳಿ ಇಲ್ಲ ಎನ್ನುವವರು ಏನು ಮಾಡಬೇಕು? ಅದಕ್ಕೆ ಪರ್ಯಾಯವಾಗಿ ಬಾಳೆ ಸ್ತಂಭಗಳು ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ಹೇಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಾಳೆ ದಿಂಡನ್ನು ಎಲೆಗಳ ಸಮೇತ ತರುತ್ತೀರೋ ಅದೇ ರೀತಿಯಾಗಿ ಹನುಮದ್ ವ್ರತದ ದಿನ ಬಾಳೆ ದಿಂಡನ್ನು ಮನೆಗೆ ತರಬೇಕು. ಆ ಬಾಳೆ ದಿಂಡುಗಳ ಮಧ್ಯೆ ಹನುಮನ ಚಿತ್ರಪಟ ಅಥವಾ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಳ್ಬೋದು. ಒಟ್ಟಾರೆಯಾಗಿ ಬಾಳೆ ಎಲೆಗೆ ಅಥವಾ ಬಾಳೆ ಗಿಡಕ್ಕೆ ಸಮೀಪವಾಗಿ ಆಂಜನೇಯ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಪೂಜಿಸುವುದು ಈ ಹನುಮದ್ ವ್ರತದ ವಿಶೇಷ. ಆಂಜನೇಯ ಸ್ವಾಮಿಯ ಪೂಜೆಯನ್ನು ನಾಳೆ ಯಾವ ರೀತಿಯಾಗಿ ಮಾಡಿಕೊಳ್ಬೇಕು, ವಿಧಿ ವಿಧಾನಗಳು ಹೇಗಿರಬೇಕು ಅಂತ ನೋಡೋದಾದರೆ, ಆಂಜನೇಯ ಸ್ವಾಮಿಯ ಚಿತ್ರಪಟ ಅಥವಾ ವಿಗ್ರಹಕ್ಕೆ ಗಂಧ, ಕುಂಕುಮ ಅಥವಾ ಕೇಸರಿಯ ಬೊಟ್ಟಿನಿಂದ ಅಲಂಕಾರವನ್ನು ಮಾಡಿಕೊಳ್ಬೇಕು. ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ಎಕ್ಕದ ಬತ್ತಿಗಳನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು. ಹನುಮದ್ ವ್ರತದ ದಿನ ಎಕ್ಕದ ಬತ್ತಿಗಳಿಂದ ದೀಪವನ್ನು ಬೆಳಗಿಸಿದರೆ ಕಣ್ಣು ದೃಷ್ಟಿಗಳು ದೂರವಾಗುತ್ತೆ. ಆದ್ದರಿಂದ ದೀಪಕ್ಕೆ ಐದು ಎಕ್ಕದ ಬತ್ತಿಗಳನ್ನು ಕೂರಿಸಿ ವಿಶೇಷವಾಗಿ ದೀಪವನ್ನು ಬೆಳಗಿಸಬೇಕು. ಹೀಗೆ ಮಾಡುವುದರಿಂದ ನರಪೀಡೆ, ಎದುರಿನವರ ದೃಷ್ಟಿ, ನೆಗೆಟಿವ್ ಶಕ್ತಿಗಳೆಲ್ಲ ದೂರವಾಗುತ್ತೆ. ಹಾಗೆಯೇ ಎಲ್ಲ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗಬೇಕು ಅಂದರೆ ಹನುಮದ್ ವ್ರತದ ದಿನ ವಿಳೆದೆಲೆಯ ಮಾಲೆಯನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕು. ಆಂಜನೇಯ ಸ್ವಾಮಿಗೆ ಐದು, ಹನ್ನೊಂದು, ಇಪ್ಪತ್ತೊಂದು ಅಥವಾ ಐವತ್ತೊಂದು, ನೂರ ಒಂದು ಅಥವಾ ನೂರ ಎಂಟು ವಿಳೆದೆಲೆ.
ಎಲೆಗಳನ್ನು ತೆಗೆದುಕೊಂಡು ವಿಶೇಷವಾಗಿ ಆ ಎಲೆಗಳನ್ನು ತೊಳೆದು ಒಣಗಲು ಬಿಟ್ಟು ವೀಳ್ಯದೆಲೆಯ ಮೇಲೆ ಕೇಸರಿಗೆ ಸ್ವಲ್ಪ ಎಳ್ಳೆಣ್ಣೆಯನ್ನು ಬೆರೆಸಿ ಒಂದೊಂದು ಎಲೆಯ ಮೇಲೂ ಶ್ರೀರಾಮ ಎಂದು ಬರೆಯಬೇಕು. ನಂತರ ಗಂಧ ಹಾಗೂ ಕುಂಕುಮದ ಬೊಟ್ಟನ್ನು ಇಡಬೇಕು. ಸಾಧ್ಯವಾದರೆ ವೀಳ್ಯದೆಲೆಗೆ ಒಂದೊಂದು ಪುಷ್ಪವನ್ನು ಸೇರಿಸಿ ಮಾಲೆಯ ರೀತಿ ತಯಾರು ಮಾಡಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ಆ ವೀಳ್ಯದೆಲೆಯ ಹಾರವನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕು. ವೀಳ್ಯದೆಲೆಯ ಹಾರವನ್ನು ದೇವಾಲಯದಲ್ಲಿ ನಾಳೆ ಅಥವಾ ಮನೆಯಲ್ಲಾದರೂ ಸರಿ ಆಂಜನೇಯ ಸ್ವಾಮಿಗೆ ಅರ್ಪಿಸಬೇಕು. ಹಾಗೆಯೇ ನಾಳೆಯ ದಿನ ಯಾವುದೇ ಪೂಜೆಯನ್ನ ಮಾಡಲು ಸಾಧ್ಯವಾಗದಿದ್ದರೆ ತಪ್ಪದೆ ಓಂ ಹನುಮಂತಾಯ ನಮಃ ಆವೇಶಯ ಆವೇಶಯ ಸ್ವಾಹ ಎಂಬ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಹೇಳಿಕೊಳ್ಳಬೇಕು. ಆಂಜನೇಯ ಸ್ವಾಮಿಗೆ ನಾಳೆಯ ದಿನ ವಿಶೇಷವಾಗಿ ದೇವಸ್ಥಾನಗಳಲ್ಲಿ ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ಒಂದೊಂದು ಪ್ರದಕ್ಷಿಣೆಯನ್ನು ಅರಿಶಿನದ ಕೊಂಬನ್ನು ಎಡಗೈನಲ್ಲಿ ಇಟ್ಕೊಂಡು ಒಂದು ಪ್ರದಕ್ಷಿಣೆ ಪೂರ್ತಿ ಆದ ನಂತರ ಅರಿಶಿನದ ಕೊಂಬನ್ನು ಬಲಗೈಗೆ ಇಟ್ಟುಕೊಳ್ತಾ ಹೋಗಬೇಕು. ಹೀಗೆ ಲೆಕ್ಕವನ್ನು ಹಾಕುತ್ತಾ ಪ್ರದಕ್ಷಿಣೆಯನ್ನ ಮಾಡಬೇಕು. ಹೀಗೆ ಈ ವಿಶೇಷವಾದ ಹನುಮದ ವ್ರತದ ದಿನ ಬಾಳೆಗಿಡದ ಮುಂದೆ ಆಂಜನೇಯ ಸ್ವಾಮಿಯನ್ನು ಪೂಜಿಸಿ ಅರಿಶಿನದ ಕೊಂಬನ್ನು ಪ್ರದಕ್ಷಿಣೆ ಮಾಡಲು ಬಳಸಿದ್ದೇ ಆದಲ್ಲಿ ವರ್ಷಪೂರ್ತಿ ಆಂಜನೇಯ ಸ್ವಾಮಿಯ ವಿಶೇಷ ರಕ್ಷಣೆ ನಿಮ್ಮ ಕುಟುಂಬಕ್ಕೆ ಪ್ರಾಪ್ತಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಾಳೆಯ ದಿನ ಮರೆಯದೆ ಶ್ರೀ ಆಂಜನೇಯ ಸ್ವಾಮಿಗೆ ಹಣ್ಣು ಹಂಪಲುಗಳನ್ನು, ಅದರಲ್ಲೂ ಕೂಡ ಮುಖ್ಯವಾಗಿ ಬಾಳೆಹಣ್ಣನ್ನು ನೈವೇದ್ಯವಾಗಿ ಇಡಬೇಕು. ಹಾಗೆಯೇ ಈ ಒಂದು ಹನುಮದ್ ವ್ರತವನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿ ಎಂದು ಆಚರಿಸಲಾಗುತ್ತೆ. ಅಂದರೆ ನಾಳೆಯ ದಿನ ಆಚರಿಸಲಾಗುತ್ತೆ. ಆದರೆ ಕೆಲವರು ತಿಳುವಳಿಕೆ ಇಲ್ಲದೆ ಈ ದಿನವನ್ನ ಹನುಮ ಜಯಂತಿ ಅಂತ ಕರೀತಾರೆ. ಇದು ತಪ್ಪು. ಹನುಮ ಜಯಂತಿ ಆಚರಣೆ ಚೈತ್ರ ಶುದ್ಧ ಹುಣ್ಣಿಮೆಯಂದು ಹನುಮಂತ ಅವತರಿಸಿದ ದಿನವಾದರೆ ಮಾರ್ಗಶಿರ ಶುದ್ಧ ತ್ರಯೋದಶಿಯೆಂದು ಹನುಮದ್ ವ್ರತವನ್ನು ಬ್ರಹ್ಮದೇವರ ಆದೇಶದಂತೆ ದೇವತೆಗಳು ಕೂಡ ಆಚರಿಸಿ ಪ್ರಖ್ಯಾತಗೊಳಿಸಿದ್ದಾರೆ. ಈ ಒಂದು ಹನುಮದ್ ವ್ರತದ ಕಥೆಯನ್ನ ಭವಿಷ್ಯೋತ್ತರ ಪುರಾಣದಲ್ಲಿ ಈ ವಿಧವಾಗಿ ವಿವರಿಸಿದ್ದಾರೆ. ಒಮ್ಮೆ ಪಾಂಡವರು ಕೌರವರ ದುರಾಸೆ ಮತ್ತು ವಂಚನೆಯಿಂದ ಹನ್ನೆರಡು ವರ್ಷಗಳ ಕಾಲ ವನವಾಸ ನಿಮಿತ್ತ ದೈತ್ಯವನದಲ್ಲಿ ಇದ್ದಾಗ ಅಲ್ಲಿಗೆ ವೇದವ್ಯಾಸರು ಬರುತ್ತಾರೆ. ಬಂದ ದೇವಶ್ರೇಷ್ಠನನ್ನು ಧರ್ಮರಾಜನು ಷೋಡೋಪಚಾರದಿಂದ ಪೂಜೆಯನ್ನು ಮಾಡ್ತಾನೆ. ಪಾಂಡವರ ಯೋಗಕ್ಷೇಮ ವಿಚಾರಿಸಿದಂತಹ ವೇದವ್ಯಾಸರು ಅವರಿಗೆ ಹಲವು ಉತ್ತಮ ಉಪದೇಶವನ್ನು ನೀಡಿ ಹೇಳ್ತಾರೆ, ನಿಮಗೆ ಒಂದು ವಿಶಿಷ್ಟ ವ್ರತವನ್ನು ಹೇಳ್ತೀನಿ, ಅದು hanumad vratha ಎಂಬ ಬಹಳ ಶ್ರೇಷ್ಠವೂ ಫಲದಾಯಕವೂ ಆದಂತಹ ವ್ರತ ಹೊಂದಿದೆ. ಅದರ ಆಚರಣೆಯಿಂದ ನಿಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾಗಿ ನಷ್ಟವಾದಂತಹ ರಾಜ್ಯ ಪುನರ್ಪ್ರಾಪ್ತಿಯಾಗುತ್ತದೆ ಅಂತಾರೆ. ಆಗ ಧರ್ಮರಾಜನು ಹೇಳ್ತಾನೆ, ಆ ವ್ರತ ಯಾವುದು, ಅದರ ಆಚರಣೆ ಹೇಗೆ, ಯಾರು ದೇವತೆ, ಹಿಂದೆ ಯಾರು ಈ ಒಂದು ಹನುಮದ್ ವ್ರತವನ್ನು ಮಾಡಿ ಉದ್ಧಾರವಾಗಿದ್ದಾರೆ ಅಂತ ಕೇಳಿದಾಗ ವೇದವ್ಯಾಸರು ಹೇಳ್ತಾರೆ, ಈ ವ್ರತದ ಹೆಸರು hanumad vratha. ಇದನ್ನ ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನ ಆಚರಿಸತಕ್ಕದ್ದು. ಇದರ ದೇವತೆ ವಾಯುವಿನ ಅವತಾರವಾದಂತಹ ಸಾಕ್ಷಾತ್ ಶ್ರೀ ಹನುಮಂತ ದೇವರು. ಭಕ್ತಿ ಶ್ರದ್ಧೆಯಿಂದ ಹನುಮಂತ ದೇವರನ್ನ ಉಪಾಸನೆಯನ್ನ ಮಾಡಬೇಕು. ಹಿಂದೆ ಈ ವ್ರತವನ್ನ ಶ್ರೀರಾಮಚಂದ್ರನೇ ಮಾಡಿ ತನ್ನ ಭಕ್ತನ ಅನುಗ್ರಹಿಸಿದ್ದ ಅಂತ ಹೇಳ್ತಾರೆ. ಒಮ್ಮೆ ಹನುಮಂತ ದೇವರು ಸೂರ್ಯನಿಗೆ ರಾಹುಗ್ರಹಣವಾದ ಸಂದರ್ಭದಲ್ಲಿ ಮೇಲೆ ಹಾರಿದಾಗ ಸ್ವರ್ಗಾಧಿಪತಿಯು ಸೂರ್ಯನನ್ನು ಹನುಮಂತ ಹಿಡಿಯಬಹುದೆಂದು ಭಾವಿಸಿ ವಜ್ರಾಯುಧ ಪ್ರಹಾರ ಮಾಡಿದಾಗ ಹನುಮಂತ ಲೋಕರೀತ್ಯ ಪೆಟ್ಟಾದವನಂತೆ ಕೆಳಗೆ ಬೀಳ್ತಾನೆ. ಆಗ ವಾಯುದೇವರು ಹನುಮಂತನನ್ನು ಕರೆದುಕೊಂಡು ಒಂದು ಗುಹೆಗೆ ಪ್ರವೇಶವನ್ನ ಮಾಡ್ತಾರೆ. ಆಗ ಪ್ರಪಂಚವೆಲ್ಲ ಉಸಿರಾಟದ ತೊಂದರೆಗೆ ಒಳಗಾಗುತ್ತೆ. ಎಲ್ಲ ದೇವತೆಗಳು ಬ್ರಹ್ಮದೇವರನ್ನು ಪ್ರಾರ್ಥಿಸಲು ಬ್ರಹ್ಮದೇವರು ವಾಯುವಿನ ಬಳಿಗೆ ಬಂದು, ನಿನ್ನ ಮಗನಿಗೆ ಯಾವುದೇ ಆಯುಧದಿಂದಲೂ ಕೂಡ ಏನೂ ಆಗೋದಿಲ್ಲ, ಅವನು ಚಿರಂಜೀವಿಯಾಗಿರ್ತಾನೆ ಮತ್ತು ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನದಂದು ಹನುಮದ ವ್ರತವನ್ನು ಆಚರಿಸಿದವರಿಗೆ ಸಕಲ ಅಭಿಷ್ಟವೂ ಲಭ್ಯವಾಗುತ್ತೆ ಅಂತ ವರವನ್ನ ಕೊಟ್ಟಿರ್ತಾರೆ. ನೋಡಿದ್ರಲ್ಲ ಹನುಮದ್ ವ್ರತದ ಈ ಒಂದು ವಿಶೇಷ ಕಥೆ. ಹಾಗೂ ನಾಳೆಯ ದಿನ ಯಾವ ವಿಧವಾಗಿ ಆಂಜನೇಯ ಸ್ವಾಮಿಗೆ ಪೂಜೆಯನ್ನ ಮಾಡ್ಕೊಳ್ಬೇಕು, ಯಾವ ವಿಧವಾಗಿ ಸಂಕಲ್ಪ ಮಾಡಿಕೊಂಡ್ರೆ ಯಾವೆಲ್ಲ ಸಂಕಷ್ಟಗಳು ದೂರವಾಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಇಂತಹ ಮಾಹಿತಿ ನಿಮಗಿಷ್ಟ ಆದರೆ ತಪ್ಪದೇ ಜೈ ಶ್ರೀರಾಮ ಜೈ ಹನುಮ ಅಂತ ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ದೈವ ಮಾಹಿತಿಯೊಂದಿಗೆ, ದೇಗುಲದ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ. ಸ್ವಂತ ಮನೆ ಕನಸು ನನಸಾಗಲು, ಸಾಲದ ಸುಳಿಯಿಂದ ಹೊರಬರಲು, ಕುಟುಂಬದಲ್ಲಿ ನೆಮ್ಮದಿ ನೆಲೆಸಲು, ಹಣದ ಸಮಸ್ಯೆ ಶೀಘ್ರವಾಗಿ ಕಳೆಯಲು, ವಿದ್ಯೆಯಲ್ಲಿ ಪ್ರಗತಿಯನ್ನು ಕಾಣಲು, ವ್ಯಾಪಾರ ಅಭಿವೃದ್ಧಿಗೆ, ದೃಷ್ಟಿದೋಷಗಳಿಂದ ರಕ್ಷಣೆಗೆ ಶಕ್ತಿಶಾಲಿಯಾದಂತಹ ಶ್ರೀ ಭೂ ವರಾಹನಾಥ ಸ್ವಾಮಿಯ ಕವಚವು ಅನೇಕ ಸಮಸ್ಯೆಗಳಿಗೆ ಶೀಘ್ರವಾಗಿ ಮುಕ್ತಿಯನ್ನು ನೀಡುತ್ತೆ. ಮಾಟಮಂತ್ರದ ಶಕ್ತಿ ನಡೆಯದಂತೆ ರಕ್ಷಣೆಯನ್ನು ನೀಡುತ್ತೆ. ಸದಾಕಾಲ ಶ್ರೀ ವಿಷ್ಣುದೇವರ ಅನುಗ್ರಹ, ವಿಷ್ಣುವಿನ ಬಲ ಪ್ರಾಪ್ತಿಯಾಗಲು ಶುದ್ಧ ಬೆಳ್ಳಿಯಿಂದ ತಯಾರಾಗಿರುವಂತಹ ಶ್ರೀ ಭೂ ವರಾಹಸ್ವಾಮಿ ಯಂತ್ರವನ್ನು ಧರಿಸಿ ಅದ್ಭುತವಾದ ಬದಲಾವಣೆಗಳನ್ನು ನಿಮ್ಮ ಜೀವನದಲ್ಲಿ ನೀವು ನೋಡಬಹುದು. ಈ ಒಂದು ಯಂತ್ರವನ್ನು ಅಥವಾ ಕವಚವನ್ನು ಪಡೆಯಲು ಈ ಸಂಖ್ಯೆಗೆ ಸಂಪರ್ಕಿಸಿ.